ಸಿಎಂ ತವರಲ್ಲೇ ಡಿಕೆ ಬೆನ್ನಿಗೆ ನಿಂತ ಒಕ್ಕಲಿಗ ಸಮುದಾಯ. D C M D K Shivakumar C M ಆಗ್ಲಿ ಅಂತ ಪೂಜೆಯನ್ನ ಮಾಡಿಸಲಾಗ್ತಾ ಇದೆ. ಸಿಎಂ ತವರು ಮೈಸೂರಿನಲ್ಲೇ ಡಿಕೆ ಬೆನ್ನಿಗೆ ನಿಂತಿದ್ದಾರೆ ಒಕ್ಕಲಿಗ ಸಮುದಾಯದವರು. D C M D K Shivakumar C M ಆಗ್ಲಿ ಅಂತ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಮೈಸೂರಿನಲ್ಲಿ ನೂರ ಒಂದು ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈಡುಗಾಯಿ ಸೇವೆಯನ್ನ ಸಲ್ಲಿಸಿದ ಒಕ್ಕಲಿಗರ ಸಂಘದ ಸದಸ್ಯರು ಡಿಕೆಶಿ ಸಿಎಂ ಮಾಡುವಂತೆ ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ. ಸಿಎಂ ತವರಿನಲ್ಲೇ ಡಿಕೆ ಪರವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಒಕ್ಕಲಿಗ ಸಮುದಾಯ ಕಂಪ್ಲೀಟ್ ಈಗ ಡಿಕೆ ಬೆನ್ನಿಗೆ ನಿಂತಿದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದವರು ಯಾವ ರೀತಿ ದಲಿತ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ, ಅದೇ ರೀತಿ ಈಗ ಒಕ್ಕಲಿಗರು ಈಗ ಡಿ ಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ನಿಂತ ನಿಂತಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಈಡುಗಾಯಿ ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರ್ಬೋದು ಅಥವಾ ಆ ಒಂದು ಸಂಘದ ಮುಖಂಡರೆಲ್ಲರೂ ಕೂಡ ಈಡುಗಾಯನ ಹೊಡೆದು ಸಿಎಂ ಆಗ್ಲೇಬೇಕು ಡಿ ಕೆ ಶಿವಕುಮಾರ್ ಅಂತ ಸದ್ಯಕ್ಕೆ ಈ ಒಂದು ಪೂಜೆಯನ್ನ ಸಲ್ಲಿಕೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಹಾಗೂ ನಾಯಕತ್ವ ಬದಲಾವಣೆ ಚರ್ಚೆ ನಡೀತಾ ಇದೆ. ಒಂದೆಡೆ ಸಿದ್ದರಾಮಯ್ಯ ಹಾಗೂ ಡಿ ಕೆ she ಪರವಾಗಿ ಅವರವರ ಬೆಂಬಲಿಗರು ಸಿಎಂ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಿದ್ದರಾಮಯ್ಯ ತವರಾಗಿರ್ತಕ್ಕಂಥ ಮೈಸೂರಿನಲ್ಲಿ ಒಕ್ಕಲಿಗರ ಸಂಘದ ಸದಸ್ಯರುಗಳು ಇವಾಗ D K Shivakumar C M ಆಗಲೇಬೇಕು ಅನ್ನುವಂಥ ಒಂದು ಒತ್ತಾಯದಲ್ಲಿ ನಮ್ಮ ಮೈಸೂರಿನ ಅಗ್ರಹಾರದ ನೂರ ಒಂದು ಗಣಪತಿ ದೇಗುಲದ ಮುಂಭಾಗದಲ್ಲಿ ನೂರ ಒಂದು ಇಡಗಾಯನ್ನು ಒಡೆಯೋದ್ರ ಮುಖೇನ ದೇವರಿಗೂ ಕೂಡ ಹರಕೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಮತ್ತು ಕಾಂಗ್ರೆಸ್ ವರಿಷ್ಠರಿಗೂ ಕೂಡ ಒಂದು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬೆಳಿಗ್ಗೆ ಅಷ್ಟೇ ಮೈಸೂರಿನ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಒಂದು ಅಯ್ಯಪ್ಪ ಮಾಲಾಧಾರಿಗಳು ನಲವತ್ತೆಂಟು ದಿನಗಳ ವ್ರತಾಚರಣೆಯನ್ನ D K Shivakumar C M ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದ್ರು. ಇದೀಗ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯರುಗಳು ಕೂಡ ನೂರ ಒಂದು ಇಡಗಾಯನ್ನ ಒಡೆಯೋದ್ರ ಮುಖೇನ D K Shivakumar C M ಆಗಬೇಕು ಅನ್ನುವಂತ ಒತ್ತಾಯವನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಾನೊಂದಷ್ಟು ಜನರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನು ಒತ್ತಾಯ ಇದೆ ಸರ್ ಈಗ?
ಸರ್, ಇವತ್ತು ನೂರ ಒಂದು ಗಣಪತಿ ದೇವಸ್ಥಾನದಲ್ಲಿ ನೂರ ಒಂದು ತೆಂಗಿನಕಾಯನ್ನು ಇಡಿಗಾಯಿ ಹೊಡೆಯೋದ್ರ ಮುಖಾಂತರ ವಿಶೇಷವಾಗಿ ಪೂಜೆಯನ್ನ ಮಾಡಿಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಇಂದು ವಿಶೇಷವಾಗಿ ಪೂಜೆಯನ್ನ ಮಾಡಿಸಿದ್ವಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು ಎರಡು ವಿಚಾರಗಳಿಂದ, ಒಂದು ಬಿಟ್ಟಿ ಭಾಗ್ಯಗಳಿಂದ, ಇನ್ನೊಂದು ಒಕ್ಕಲಿಗರು ಸಿಎಂ ಆಗ್ತಾರೆ ಅಂತ. ಡಿ ಕೆ ಶಿವಕುಮಾರ್ನ ಸಿಎಂ ಮಾಡ್ತೀವಿ ಅಂತ ತೋರಿಸಿ ಕಾಂಗ್ರೆಸ್ ಅವರು ಒಂದು ಇಪ್ಪತ್ತೈದು ಮೂವತ್ತು ಹೆಚ್ಚು ಶಾಸಕರುಗಳು ಜೆ ಡಿ ಎಸ್ಗೆ ಹೋಗ್ಬೇಕಿದ್ದಂತ ಮತಗಳು ಕಾಂಗ್ರೆಸ್ಗೆ ಬಂದು ನೂರ ನಲವತ್ತು ಸೀಟನ್ನು ಬರೋದ್ರಲ್ಲಿ ಪಕ್ಷದ ಅಧ್ಯಕ್ಷರಾಗಿರತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಶ್ರಮ ಬಹಳ ಇದೆ, ಅವರ ತ್ಯಾಗ ಬಹಳ ದೊಡ್ಡದಿದೆ. ತಮ್ಮ ತನು ಮನು ಧನವನ್ನು ಅರ್ಪಿಸಿ ಪಕ್ಷವನ್ನ ಕಳೆದ ನಲವತ್ತು ವರ್ಷಗಳಿಂದ ಯಾವುದೇ ಬೇರೆ ಪಕ್ಷಕ್ಕೆ ಆರದೆ ಒಂದೇ ಒಂದು ಪಕ್ಷದಲ್ಲಿದ್ದು ಮೂಲ ಕಾಂಗ್ರೆಸ್ಸಿಗರು ಡಿ ಕೆ ಶಿವಕುಮಾರ್ ಅವರು. ಇದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಆರನೇ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಂತಾಗ D K Shivakumar ಅವರು ಬಂದು ಒಕ್ಕಲಿಗರ ಮತ ಬೆಳೆಸದೆ ಹೋಗಿದ್ದಿದ್ರೆ, ಅವ್ರ ಪರ ನಿಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಸಿ ಎಂ ಸಿದ್ದರಾಮಯ್ಯನವರು ಈ ಲೆವೆಲ್ಗೆ ಬರ್ತಾ ಇರಲಿಲ್ಲ. ಅವ್ರು ಎರಡ್ ಸಾವಿರದ ಆರನೇ ಚುನಾವಣೆಯಲ್ಲಿ ಸೋತ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮೂಲೆ ಗುಂಪಾಗಿದೆ ಅವರು ಅಂತ ನಿಮಗೆ ಆಗಿರೋಂಥವ್ರನ್ನ dk shivakumar ಅವರಿಗೆ ಹೈಕಮಾಂಡ್ ಅಲ್ಲಿ ನಿಮಗೆ ಮಾತಾಗಿರಂಗೆ ದಯಮಾಡಿ ಎರಡು ವರ್ಷ ಬಿಟ್ಕೊಟ್ಟು ನಿಮ್ಮ ಸ್ಥಾನವನ್ನ, ನಿಮ್ಮ ಗೌರವವನ್ನ ಉಳಿಸ್ಕೊಳ್ಳಿ ಅಂತ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಒಂದು ವೇಳೆ dk shivakumar ಅವರಿಗೆ ಸಿಎಂ ಸ್ಥಾನವನ್ನು ಬಿಟ್ಕೊಳ್ಳಿಲ್ಲ ಅಂದ್ರೆ ಏನಾಗ್ಬೋದು?
ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗರು ಹಾಗೂ ಡಿ ಕೆ ಅಭಿಮಾನಿಗಳು, ಡಿ ಕೆ ಪರವಾಗಿರುವಂತ ಎಲ್ಲ ಕಾಂಗ್ರೆಸ್ ಮುಖಂಡರು ಬೀದಿಗಿಳಿತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಸಿದ್ದರಾಮಯ್ಯನವರಿಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಏನು ಬಿಹಾರ್ನಲ್ಲಿ ನೋಡಿದೀವಿ ಈಗ ನಾವು, ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ನಾಲ್ಕು ಸೀಟ್ ಆರು ಸೀಟ್ ಹೋಗಿದೆ, ಅದೇ ಪುನರಾವರ್ತನೆ ಆಗುತ್ತೆ ನಮ್ಮ ರಾಜ್ಯದಲ್ಲೂ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡದೆ ಸಿದ್ದರಾಮಯ್ಯನವರಾಗ್ಬೋದು, ಹೈಕಮಾಂಡ್ ಆಗ್ಬೋದು, ಪಕ್ಷಕ್ಕಾಗಿ ಪಕ್ಷ ನಿಷ್ಠೆಯಿಂದ ದುಡಿದಿರುವಂತ dk shivakumar ಅವರಿಗೆ ಮುಖ್ಯಮಂತ್ರಿ ಮಾಡ್ಲೇಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ.
ಸರ್, ಈ ದಿನ ನಾವು ಅಗ್ರಹಾರದಲ್ಲಿರುವಂತಹ ನೂರೊಂದು ಗಣಪತಿ ದೇವಸ್ಥಾನಕ್ಕೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದೇವೆ. ಏನು ಅಂತ ಹೇಳಿದ್ರೆ ವಿಷಯ, dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು. ಯಾಕೆಂದ್ರೆ ನೀವು ನುಡಿದಂತೆ ನಡೀತೇನೆ ಅಂತ ಹೇಳಿದ್ದೀರಾ, ಎರಡೂವರೆ ವರ್ಷ ನೀವು ಆಲ್ರೆಡಿ ಈಗ ಅಧಿಕಾರ ಚಲಾಯಿಸಿದ್ದೀರಾ. ಇನ್ ಮುಂದೆ ಇವ್ರು ಎರಡೂವರೆ ವರ್ಷ ಮಾಡ್ಲಿ ಸರ್. ಯಾಕೆಂದ್ರೆ ಇವ್ರು ಒಕ್ಕಲಿ ಒಕ್ಕಲಿಗ ಓಟ್ ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ. ಹಾಗಾಗಿ ನಾವು ಕನ್ನಡ ಪರದವರು ಮತ್ತೆ ಒಕ್ಕಲಿಗ ಸಂಘದವರು ಮತ್ತೆ ಅಭಿಮಾನಿ ವರ್ಗದವರೆಲ್ಲ ಕೇಳ್ಕೊತಾ ಇದೀವಿ, dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು.
ಇದಿಷ್ಟು ಇಲ್ಲಿ ಡಿ ಕೆ ಅಭಿಮಾನಿಗಳು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಒಂದಷ್ಟು ಕಾರ್ಯಕರ್ತರು ಕೂಡ ಮಾತನಾಡುವ ಮಾತನಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ dk shivakumar ಅವರಿಗೆ ಒಪ್ಪಂದದಂತೆ ಸಿಎಂ ಸ್ಥಾನವನ್ನ ಬಿಟ್ಟುಕೊಡ್ಲೇಬೇಕು, ಇಲ್ಲವಾದಲ್ಲಿ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಉಂಟಾಗುತ್ತೆ. ಬಿಹಾರ್ ಚುನಾವ್ ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಆದಂತ ಮುಖಭಂಗ ಕಾಂಗ್ರೆಸ್ಗೂ ಕೂಡ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟ ಕೊಡ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಕ್ಷಿತ್ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.